எவ்வளோ இருக்குதுங்க எவ்வளோ இருக்குதுங்க எவ்வளோ விதிங்கண்ணா ಅದೇನೆ ಬರ್ತಿದೆ ಬಲ್ಯೆ ಇಲ್ಲಿ ಬಂತಾ ಇದೆ ನಮ್ಮ ಬೇರೆ ಹೋಗ್ತೀನಿ ಕೊನೆಗೆ ಬೆದ್ರ್ ಅಲ್ಲಿ ಹೋಗ್ತೋಯೆ ಕಾಣ್ಕೇನಲ್ಲ ನಮ್ಮ ಕೀಲಿ ಮತ್ತೆ ಬೆಡ್ ಟೂ ಹೋಗೋಣ ಏವಾ ಬಲ್ಯೆ ಹೋಗೋಣ ಅದಕ್ಕೆ ಹೋಗೋಣ ಅನ್ಯಾಕಟ್ಟಿ ನಾನು ಎಲ್ಲರೂ ಎತ್ತಿ ನೋಡೋರು ಅಂತಾಣೋಣ ಅನ್ಯಾಕಟ್ಟಿ அப்ப ಆರೆ ಅನ್ನಿ ಬೋಲ್ಡ್ ಹೋಗ್ಯಕ್ಕೆ ಅಲ್ಲಿ ಪ್ರಾಯರ ಹೋಗ್ಕೋ ಬಿಟ್ರೆ 18 ಮಂಕಿ ಬಂದಿಟ್ ಅದೆ ಬೆದ್ರ್ ಅಲ್ಲಿ ಹೋಗ್ बाद नोट भी पढ़ लेंगे इधर आप రజిదాదాగాÖవా ఒఫియలాగా ఎం కం దిలదా లాది నమాఘా్ల ాక ఎలా కంలై ం గులా ల్యవా ఔం